ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ವೈಕುಂಠ ಏಕಾದಶಿ. ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆರುಷಿ ಖುಷಿ ಇವಾಗ ಸ್ಕೂಲಿಗೆ ಹೊರಟಿದ್ದಾರೆ. ತುಂಬ ಬೀನ್ಸ್ ಆಗಿತ್ತು, ಉದ್ದ ಬೀನ್ಸು. ಆರುಷಿ ಕೊಯ್ತೆ ಅಂತೇಳಿ ಇಲ್ಲಿ ಕೊಯ್ತಾ ಇದ್ದಾಳೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ.
ಇಲ್ಲೇ ಬಂದಿದೆ.
ಅದು ಬತ್ತು ನನ್ನ ಹತ್ರ ಇದು ಮರ ಸವಳಿ ರಾಶಿ ಇದ್ದಿಲ್ಲ, ರಾಶಿ ಬೀನ್ಸ್ ಚಲೋ ಆಗ್ತದೆ ನೋಡಿ, ಎಳೆ ಬೀನ್ಸ್ ತಿಂಬಲೆ.
ಚಲೋ ಇದೆ. ಎಳೆ ಬೀನ್ಸ್ ನನ್ನ ಫೇವ್ರೇಟ್.
ಎಳೆದೆಲ್ಲ ಕೊಯ್ದ ಆ ಕಡೆ.
ಇಷ್ಟು ಬೀನ್ಸ್.
ಮಕ್ಕಳು ಸ್ಕೂಲ್ ವ್ಯಾನ್ ಬಂತು, ಸ್ಕೂಲಿಗೆ ಹೊರಟರು. ನಾನು ಬೀನ್ಸ್ ತಗೊಂಡು ಮೇಲೆ ಬಂದೆ. ಇಲ್ಲಿ ಗೋಲ್ಡಿ ಮಲ್ಕೊಂಡಿದೆ. ಗೋಲ್ಡಿ ಪಕ್ಕದಲ್ಲಿ ಕೆಂಪಿ ಮರಿ ಕೂಡ ಕೂತ್ಕೊಂಡಿದೆ. ಗೋಲ್ಡಿ ಬಹುಶಃ ಇವತ್ತು ಮರಿ ಹಾಕತ್ತೆ ಅನಿಸತ್ತೆ, ಅದಕ್ಕೆ ತುಂಬ ನೋವಲ್ಲಿದೆ ಇರಬೇಕು. ಸುಮ್ಮನೆ ಮುದುರ್ಕೊಂಡು ಮಲ್ಕೊಂಡ್ಬಿಟ್ಟಿದೆ. ಹಾಲು ಹಾಕಿದ್ರು ಕೂಡ ಅದು ಇವತ್ತು ಕುಡಿಯೋಕ್ಕೆ ಬರ್ತಾ ಇಲ್ಲ. ಇಲ್ಲ ಅಂದರೆ ಕಾಯೆಲ್ಲ ಹೆರಿಯುವಾಗ ಓಡಿ ಬರ್ತಾ ಇತ್ತು. ಇವತ್ತೀಗ ಕಾಯಿ ಹೆರಿಯುವಾಗಲೂ ಕೂಡ ಅದು ಓಡಿ ಬಂದಿಲ್ಲ. ತುಂಬ ನೋವಲ್ಲಿದೆ ಅನಿಸುತ್ತೆ ಅದು ಮರಿ ಹಾಕೋದಿಕ್ಕೆ. ಕೆಂಪಿ ಮತ್ತು ಚಾಂಪು ಕೂಡ ಮರಿ ಹಾಕುವಾಗ ಇದೇ ಥರನೇ ಮುದುಡ್ಕೊಂಡು ಮಲ್ಕೊಂಡಿದ್ರು ಮರಿ ಹಾಕೋ ದಿನ. ತುಂಬ ನೋವಲ್ಲಿದೆ ಅನಿಸುತ್ತೆ ಪಾಪ. ಕೆಂಪಿ ಸತ್ತೋದ್ಮೇಲಿಂದ ಅದರ ಮರಿಗಳು ಗೋಲ್ಡಿ ಜೊತೆಗೇ ಇರ್ತಿತ್ತು ಹೆಚ್ಚಾಗಿ. ಇವಾಗ ಆಚೆ ಬಂತು ನೋಡಿ, ಊಟ ಮಾಡೋದಕ್ಕೆ ಹೋಗ್ತಾ ಇದೆ ಅನಿಸುತ್ತೆ.
ಇವತ್ತು ವೈಕುಂಠ ಏಕಾದಶಿ. ಇವಾಗ ಮಕ್ಕಳು ಕರ್ಕೊಂಡು ನಾನು ಟೆಂಪಲ್ ಕಡೆಗೆ ಹೊರಟಿದ್ದೀನಿ, ದೇವರ ದರ್ಶನ ಮಾಡ್ಕೊಂಡು ಬರೋದಕ್ಕೆ ಅಂತೇಳಿ. ಮನೆ ಹತ್ರನೇ ಟೆಂಪಲ್ ಇದೆ, ಆದರೆ ಹಸ್ಬೆಂಡ್ ಇರೋ ಕಡೆನೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲರೂ ಸೇರಿ ಹೋಗೋದಕ್ಕಾಗತ್ತೆ ಅಂತೇಳಿ, ಇಲ್ಲ ನಾವು ಮೂರೇ ಜನ ಹೋಗಬೇಕಾಗತ್ತೆ, ಅದಕ್ಕೋಸ್ಕರ.
ನಾವು ಈವ್ನಿಂಗ್ ಟೈಮಲ್ಲಿ ಹೋಗ್ತಾ ಇರೋದು. 5:30ಗೆ ಮನೆಯಿಂದ ಹೊರಟ್ವಿ, ಆಟೋದಲ್ಲಿ ಬಂದ್ವಿ. ನಾವಿವಾಗ ಮಹಾಲಕ್ಷ್ಮಿ ಲೇಔಟ್ಗೆ ಬಂದಿದ್ದೀವಿ. ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ, ಕ್ಯೂದಲ್ಲಿ ನಿಂತಿದ್ದೀವಿ ನಾವಿವಾಗ ಒಳಗಡೆ ಹೋಗೋದಕ್ಕೆ. ತುಂಬಾ ರಶ್ ಇದೆ. ನಾವು ಇಲ್ಲಿ ಶ್ರೀನಿವಾಸ ಟೆಂಪಲ್ಗೆ ಬಂದಿದ್ದೀವಿ. ಪ್ರತಿ ವರ್ಷ ಹೆಚ್ಚಾಗಿ ನಾವು ಇಲ್ಲೇ ಬರೋದು ಯಾವಾಗ್ಲೂ. ಈ ವೈಕುಂಠ ಏಕಾದಶಿ ತುಂಬ ಮಹತ್ವವುಳ್ಳಂಥದ್ದು. ಇದು ವೈಕುಂಠ ಏಕಾದಶಿ ಬರುವುದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ. ಇದನ್ನು ನಾವು ಧನುರ್ಮಾಸ ಅಂತ ಕರಿತೇವೆ. ಈ ಧನುರ್ಮಾಸವನ್ನು ದೇವಲೋಕದಲ್ಲಿ ಬ್ರಾಹ್ಮಿ ಮುಹೂರ್ತ ಅಂತ ಆಚರಣೆ ಮಾಡ್ತಾರಂತೆ.
ಇದನ್ನು ಉತ್ತರಾಯಣ ಬರುವುದಕ್ಕಿಂತ ಮುಂಚೆ ಪೂರ್ವ ಪುಣ್ಯಕಾಲ ಅಂತ ಹೇಳಿ ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ಶುಕ್ಲ ಪಕ್ಷದಲ್ಲಿ ಬರುವಂತಹ ಈ ಏಕಾದಶಿ ದಿವಸ ವೈಕುಂಠದ ಉತ್ತರದ ಬಾಗಿಲನ್ನು ತೆಗೆದು ಎಲ್ಲ ದೇವಾನುದೇವತೆಗಳಿಗೂ ಮಹಾವಿಷ್ಣು ದರ್ಶನವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಅದಕ್ಕಾಗಿ ಇವತ್ತು ಎಲ್ಲಾದರೂ ಹತ್ತಿರದಲ್ಲಿರುವಂಥ ವಿಷ್ಣು ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು ಅಂತ ಹೇಳ್ತಾರೆ ಹೇಳಿ ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ. ವೈಕುಂಠ ಏಕಾದಶಿಯ ದಿನ ನಮ್ಮ ಭೂಲೋಕದಲ್ಲಿರುವಂಥ ಎಲ್ಲ ಮಹಾವಿಷ್ಣುವಿನ ದೇವಾಲಯದಲ್ಲೂ ಉತ್ತರಕ್ಕೆ ವಿಶೇಷವಾಗಿ ವೈಕುಂಠದ ಬಾಗಿಲು ಅಂತ ಹೇಳಿ ಮಾಡ್ತಾರೆ. ಆ ಬಾಗಿಲಲ್ಲಿ ನಾವು ಹಾಯ್ದು ಹೋದಾಗ, ಭಗವಂತನ ದರ್ಶನ ಮಾಡಿದಾಗ ನಮ್ಮಲ್ಲಿರುವಂಥ ಎಲ್ಲ ಪಾಪಗಳು ಹೋಗತ್ತಂತೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಧನುರ್ಮಾಸದಲ್ಲಿ ಬರುವಂತಹ ಈ ವೈಕುಂಠ ಏಕಾದಶಿಯ ದಿನ ಎಲ್ಲ ದೇವಾನುದೇವತೆಗಳು ವೈಕುಂಠದ ಬಾಗಿಲಲ್ಲಿ ಕಾಯ್ಕೊಂಡು ನಿಂತಿರ್ತಾರಂತೆ. ಯಾಕಂತಂದರೆ ಮಹಾವಿಷ್ಣುವಿನ ದರ್ಶನಕ್ಕಾಗಿ. ಆಗ ಮಹಾವಿಷ್ಣು ದೇವರು ಉತ್ತರ ಬಾಗಿಲಲ್ಲಿ ಎಲ್ಲರಿಗೂ ದರ್ಶನ ಕೊಡ್ತಾನಂತೆ. ಯಾರಾದರೂ ಈ ದಿನ ಪುಣ್ಯವನ್ನು ಮಾಡಿದರೆ ವೈಕುಂಠ ಲೋಕ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ನಮ್ಮ ಪೂರ್ವಜರು ಯಾರಾದರೂ ತೀರ್ಕೊಂಡಿದ್ದಿದ್ದು ಅವರಿಗೆ ಮೋಕ್ಷ ಸಿಕ್ಕಿಲ್ಲ ಅಂತಾದರೆ ಇವತ್ತಿನ ದಿವಸ ಉಪವಾಸ ಇದ್ದು ಮಹಾವಿಷ್ಣುವಿನಲ್ಲಿ ಭಕ್ತಿಯಿಂದ ಬೇಡಿಕೊಂಡ್ರೆ ಇವತ್ತು ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತಂತೆ. ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಒಂದು ಕತೆ ಇದೆ. ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖವಾದಂತಹ ಕತೆ ಈ ರೀತಿಯಾಗಿದೆ. ಹಿಂದೆ ಗೋಕುಲ ಎಂಬ ನಗರದಲ್ಲಿ ವೈಖಾನಸ ಎಂಬ ರಾಜ ಇದ್ನಂತೆ. ಆತ ಮೃತಪಟ್ಟ ತಂದೆ ನರಕದಲ್ಲಿ ನಾನಾ ರೀತಿಯ ಶಿಕ್ಷೆಗೆ ಒಳಗಾಗಿರೋದನ್ನು, ನರಳುತ್ತಾ ಇರೋದನ್ನು ತನ್ನ ದಿವ್ಯ ದೃಷ್ಟಿಯಲ್ಲಿ ನೋಡ್ತಾನಂತೆ. ದಿವ್ಯ ದೃಷ್ಟಿಯಲ್ಲಿ ಅವನಿಗೆ ಗೋಚರ ಆಗತ್ತಂತೆ ಕನಸಿನ ರೂಪದಲ್ಲಿ. ಅವನಿಗೆ ಗೋಚರವಾಗಿದ್ದೆ ಅವನಿಗೆ ತುಂಬ ನೋವು ಆಗತ್ತಂತೆ. ಅವನು ಋಷಿಗಳ ಹತ್ರ ಹೋಗಿ ಕೇಳ್ತಾನಂತೆ, ನನ್ನ ತಂದೆಗೆ ಮೋಕ್ಷವನ್ನು ಕೊಡಬೇಕು, ಕೊಡಿಸ್ಬೇಕು, ಏನು ಮಾಡಬೇಕು, ನಾನು ತುಂಬ ದಾನ ಧರ್ಮ ಎಲ್ಲ ಮಾಡ್ತೇನೆ, ಆದರೂ ನನ್ನ ತಂದೆಗೆ ಯಾಕೆ ಹೀಗಾಯಿತು ಅಂತ ಋಷಿಗಳಲ್ಲಿ ಕೇಳ್ತಾನಂತೆ. ಆವಾಗ ಋಷಿಮುನಿಗಳು ಹೇಳ್ತಾರಂತೆ, ಯಜ್ಞದಾನದಿಂದ ಅಷ್ಟೇ ಅಲ್ಲ ಮೋಕ್ಷ ದೊರೆಯೋದು. ಭೂಮಿಯ ಮೇಲೆ ಹುಟ್ಟಿದ ಮೇಲೆ ಮಾರ್ಗಶಿರ ಮಾಸದ ಏಕಾದಶಿಯಂದು ವ್ರತಾಚರಣೆಯನ್ನು ಶ್ರದ್ಧೆಯಿಂದ ಮಾಡಿ ಮಹಾವಿಷ್ಣುವಿನಲ್ಲಿ ಪರಿಪರಿಯಾಗಿ ಬೇಡಿಕೊಂಡ್ರೆ ಆಗ ನಿನ್ನ ತಂದೆಗೆ ಮೋಕ್ಷ ದೊರೆಯುತ್ತೆ ಅಂತ ಹೇಳಿದ್ರಂತೆ. ಅದೇ ರೀತಿ ರಾಜ ಮಾಡಿದ್ನಂತೆ, ಭಕ್ತಿಯಿಂದ ವ್ರತವನ್ನು ಕೈಗೊಂಡಂತೆ.
ಆನಂತರ ಅವನ ತಂದೆಗೆ ಮೋಕ್ಷ ಪ್ರಾಪ್ತಿಯಾಯಿತಂತೆ. ನಾವು ಇವಾಗ ಶ್ರೀನಿವಾಸ ದೇವಾಲಯಕ್ಕೆ ಬಂದು ಪದ್ಮಾವತಿ ವೇದಾವತಿಯರ ಜೊತೆ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ಹಾಗೆ ಹೊರಗಡೆ ಬರ್ತಿದ್ದಂಗೆ ಇಲ್ಲಿ ಜಾತ್ರೆ ಇತ್ತು ನೋಡಿ. ಎಲ್ಲ ರೀತಿಯ ವಸ್ತುಗಳು, ಮಿಠಾಯಿ ಇದೆಲ್ಲ ಬಂದಿತ್ತು. ನಾವು ನೋಡ್ತಾ ನೋಡ್ತಾ ಬಂದ್ವಿ, ಏನು ತಗೊಂಡಿಲ್ಲ. ಇವಾಗ ಮನೆ ಕಡೆ ಹೊರಟ್ವಿ. ದೇವರ ದರ್ಶನ ಮಾಡಿಕೊಂಡು ನಾವು ಮನೆ ಬರುವಾಗ ರಾತ್ರಿ 9:30 ಆಗಿತ್ತು. ಮನೆಗೆ ಬರ್ತಿದ್ದಂಗೆ ಗಾರ್ಡನಲ್ಲಿ ಗೋಲ್ಡಿ ಮಲ್ಕೊಂಡಿರೋದು ಕಾಣಿಸ್ತು. ಹಾಗೆ ಖುಷಿ ಹತ್ರ ಅದನ್ನ ಎತ್ಕೊಂಡು ಬಾ ಮೇಲೆ ಅಂತ ಅಂದೆ. ಯಾಕೋ ಗಾರ್ಡನಲ್ಲಿ ಮಲ್ಕೊಂಡಿದೆ, ಮೊದಲೇ ಬೆಳಗ್ಗೆಯಿಂದ ಅದಕ್ಕೆ ಆರಾಮಿರಲಿಲ್ಲ, ಮರಿ ಹಾಕ್ಬಿಡ್ತಾ ಏನೋ, ಎತ್ಕೊಂಡು ಬಾ ಅಂತಂದೆ. ಅವಳು ಮನೆಗೆ ಕರ್ಕೊಂಡು ಬಂದಳು. ಮನೆಗೆ ಕರ್ಕೊಂಡು ಬರ್ತಿದ್ದಂಗೆ ಅದಕ್ಕೆ ನೀರು ಹೋಯಿತು. ಆನಂತರ ಮತ್ತೆ ವಾಪಸ್ ಅದು ಕೆಳಗಡೆನೇ ಗಾರ್ಡನಿಗೆ ಹೋಗ್ಬಿಡ್ತು. ಪಾಪ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಅದಕ್ಕೊಂದು ಖುಷಿಯ ಹಳೆ ಡ್ರೆಸ್ ಹಾಕಿ ಮಲಗಿಸಿದ್ವಿ. ತುಂಬಾ ಒದ್ದಾಡ್ತಾ ಇತ್ತು ನೋವಿಂದ ಅದು. ಮನೆ ಒಳಗಡೆ ಕರ್ಕೊಂಡು ಬಂದರೆ ಯಾಕೋ ಮನೆ ಒಳಗಡೆ ಬರೋದಕ್ಕೆ ಅದಕ್ಕೆ ಇಷ್ಟ ಇರಲಿಲ್ಲ. ಮನೆ ಒಳಗಡೆ ಬರ್ತಿದ್ದಂಗೆ ಅದಕ್ಕೆ ತುಂಬ ನೀರು ಹೋಯಿತು. ಮಗು ಹುಟ್ಟೋದಕ್ಕಿಂತ ಮುಂಚೆ ನೀರು ಹೋಗುತ್ತಲ್ಲ, ಅದು ಆಯಿತು, ಅದಕ್ಕೆ ಡಿಸ್ಚಾರ್ಜ್ ಆಯಿತು. ಮಗುನ ಹೊರಗಾಕೋದಕ್ಕೆ ಅದು ತುಂಬಾ ಪುಷ್ ಮಾಡ್ತಾ ಇತ್ತು, ಆದರೆ ಮಗು ಆಚೆ ಬರ್ತಾ ಇರಲಿಲ್ಲ. ಈಗೊಂದು 4-5 ತಿಂಗಳ ಹಿಂದೆ ಒಂದು 5 ದಿವಸ ಗೋಲ್ಡಿ ಕಾಣಿಸಿರಲಿಲ್ಲ, ನಾನು ನಿಮಗೆ ಹೇಳಿದ್ದೆ. ಆಚೆ ಎಲ್ಲಿ ಹೋದಾಗ ಪಾಪ ಆಕ್ಸಿಡೆಂಟ್ ಆಗಿ ಅದರ ಕಾಲಲ್ಲಿ ಓಡಾಡೋದಕ್ಕೆ ಆಗ್ತಿರ್ಲಿಲ್ಲ. ಅದು ತೆವಳ್ಕೊಂಡು ಹೇಗೋ ಮನೆಗೆ ಬಂದಿದೆ ನಾಯಿಗಳಿಂದ ತಪ್ಪಿಸ್ಕೊಂಡು. ಅದಾದ ನಂತರ ನಾವು ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿದ್ವಿ. ಆನಂತರ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿತ್ತು. ಆದರೂ ಸ್ವಲ್ಪ ಕಾಲು ಎಳಿತಾ ಇತ್ತು, ಸೊಂಟದ ಭಾಗದಲ್ಲಿ ಅಷ್ಟು ಶಕ್ತಿ ಇರಲಿಲ್ಲ ಅದಕ್ಕೆ. ಅದರಿಂದ ಅದಕ್ಕೆ ಮಗುನ ಆಚೆ ಹಾಕೋದಕ್ಕಾಗಿಲ್ಲ. ಅದಕ್ಕೆ ಎಷ್ಟು ಒದ್ದಾಡ್ತಿದೆ ನೋಡಿ ಪಾಪ. ಇಷ್ಟು ರಾತ್ರಿಯಲ್ಲಿ ಡಾಕ್ಟ್ರು ಕೂಡ ಸಿಗಲ್ಲ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋಣ ಅಂದರೆ ಡಾಕ್ಟ್ರು ಕೂಡ ಸಿಗಲ್ಲ. ತುಂಬ ವೇದನೆಯಲ್ಲಿ ಒದ್ದಾಡ್ತಾ ಇತ್ತು, ಅದರ ಮೈ ಸವರ್ತಾ ಇದೆ. ಹೇಗಾದರೂ ಮಾಡಿ ಅದು ಶಕ್ತಿಯನ್ನು ಕೊಟ್ಬಿಟ್ಟು ಮಗುನ ಮರಿನ ಆಚೆ ಹಾಕಲಿ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಅದು ನೆನಪಾಗಿಲ್ಲ, ಅದರ ಸೊಂಟದ ಭಾಗದಲ್ಲಿ ಆ ರೀತಿ ಆಗಿದ್ದು. ಪಾಪ ತುಂಬ ಅಂದರೆ ತುಂಬ ಒದ್ದಾಡ್ಬಿಡ್ತು, ಮರಿ ಆಚೆ ಬರೋಕ್ಕಾಗೇ ಇಲ್ಲ. ತುಂಬ ಹೊತ್ತಿಂದ ನರಳಾಡ್ತಾ ಇತ್ತು. ಆನಂತರ ನೀರೆಲ್ಲ ಕುಡಿಸಿದ್ವಿ, ಸಿರಿಂಜ್ ಒಳಗಡೆ ನೀರು ಹಾಕ್ಬಿಟ್ಟು ನೀರು ಕುಡಿಸಿದ್ವಿ. ಕುತ್ತಿಗೆನ ಅದು ಹಿಂದೆ ಮಾಡ್ಕೊಂಡು ತಿರ್ಸ್ಕೊಳ್ತಾ ಹೋಗ್ತಾ ಇತ್ತು. ಒದ್ದಾಡಿ ಒದ್ದಾಡಿ ಕತ್ತನ್ನ ತಿರ್ಸ್ಕೊಳ್ತಾ ಇತ್ತು. ಆದಷ್ಟು ಕತ್ತನ್ನು ಎತ್ಬಿಟ್ಟು ಅಡಿಗೆ ಬಟ್ಟೆ ಕೊಟ್ಟು ಮಲಗಿಸೋದಕ್ಕೆ ಟ್ರೈ ಮಾಡಿದೆ. ಬೆಳಿಗ್ಗೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೋದು ಕಾಲ್ ಮಾಡಿಬಿಟ್ಟು ಅಂತೇಳಿ. ರಾತ್ರಿ ಕಾಲ್ ಮಾಡಿದ್ರೆ ಡಾಕ್ಟ್ರು ಕೂಡ ಸಿಕ್ಕಿಲ್ಲ.
ಬೆಳಿಗ್ಗೆ ಸಿಕ್ಕಿದ್ರೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿ ಕತ್ನ ಯಾವ ರೀತಿ ತಿರ್ಸ್ಕೊಳ್ತಾ ಇದೆ. ಹೊರಗಡೆ ನಾಯಿಗಳು ಕೂಡ ತುಂಬಾ ಕೂಗ್ತಾ ಇತ್ತು, ಒಂದು ರೀತಿ ಸ್ವರದಲ್ಲಿ ಕೂಗ್ತಾ ಇತ್ತು. ನಮ್ಮಲ್ಲಿ ಹೇಳ್ತಾರೆ ನಾಯಿ ಈ ರೀತಿ ಬಳ್ಳು ಕೂದಂಗೆ ಕೂಗಿದ್ರೆ ಸಾವಿನ ಸುದ್ದಿ ಬರುತ್ತೆ ಅಂತೇಳಿ. ಅದಕ್ಕೋಸ್ಕರ ನಾನು ನಾಯಿಗಳನ್ನೆಲ್ಲ ಅಲ್ಲಿಂದ ಓಡಿಸಿದೆ. ಅದು ಜೋರಾಗಿ ಕೂಗ್ತಾನೇ ಇತ್ತು, ಒಂಥರ ಸ್ವರದಲ್ಲಿ ಕೂಗ್ತಾ ಇತ್ತು ನಾಯಿ. ಅದನ್ನ ಓಡಿಸ್ಬಿಟ್ಟು ಬಂದೆ. ಇದರ ಒದ್ದಾಟ ನೋಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಭಗವಂತನ ಹತ್ರ ಎಷ್ಟೊಂದು ಬೇಡ್ಕೊಂಡೆ. ಇವತ್ತು ವೈಕುಂಠ ಏಕಾದಶಿ. ಗೋಲ್ಡಿಯ ಈ ಒದ್ದಾಟ ನೋಡೋಕ್ಕಾಗ್ತಿಲ್ಲ. ಆರಾಮಾಗಲಿ ಇದು, ಆದಷ್ಟು ಬೇಗ ಮರಿ ಆಚೆ ಬರೋ ಥರ ಮಾಡು ದೇವರೇ ಅಂಥೇಳಿ ತುಂಬಾ ಬೇಡ್ಕೊಂಡೆ. ಅದರ ಒದ್ದಾಟ ನೋಡೋಕ್ಕಾಗ್ತಾನೇ ಇರಲಿಲ್ಲ ಪಾಪ. ತುಂಬ ಅಂದರೆ ತುಂಬ ಕಷ್ಟಪಡ್ತು ಅದು. ಪುಷ್ ಮಾಡೋದಕ್ಕೂ ಕೂಡ ತುಂಬ ಪ್ರಯತ್ನ ಪಡ್ತು, ಆದರೂ ಕೂಡ ಮರಿ ಆಚೆ ಬಂದಿಲ್ಲ. ದೇವ್ರ ಹತ್ರ ಎಷ್ಟು ಬೇಡ್ಕೊಂಡ್ರು ಕೂಡ ಪ್ರಯೋಜನ ಆಗಿಲ್ಲ. ನೋಡಿ ಎಷ್ಟು ನರಳಾಡ್ತಿದೆ ಅಂತೇಳಿ. ಸ್ವಲ್ಪ ಬೆಚ್ಚಗಾಗಲಿ ಅದಕ್ಕೆ ಅಂತೇಳಿ ಗೋಣಿ ಚೀಲದ ಮೇಲೆ ತೊಗೊಂಡು ಬಂದು ಮಲಗಿಸಿದೆ. ಆಮೇಲೆ ಆನಂತರ ಸ್ವಲ್ಪ ವಿಭೂತಿ ಎಲ್ಲ ಹಾಕಿ ಮೈಯೆಲ್ಲ ಉಜ್ಜಿದೆ. ಥಂಡಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಕತ್ತೆಲ್ಲ ನೋಡಿ ಯಾವ ಥರ ತಿರುಗಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತು, ಜೋರಾಗಿ ಒದ್ದಾಡ್ತಾ ಇತ್ತು. ಹಾಗೆ ಅದ್ರ ಮುಖನ ಸ್ವಲ್ಪ ಮೇಲೆತ್ತಿ ಕೈ ಮೇಲೆ ಇಟ್ಕೊಂಡೆ. ಒದ್ದಾಡ್ತಾ ಒದ್ದಾಡ್ತಾ ನನ್ನ ಕೈ ಮೇಲೆ ಪ್ರಾಣ ಬಿಟ್ಬಿಡ್ತು. ಅದಕ್ಕೆ ಸಾಯ್ತೀನಿ ಅಂತ ಮೊದಲೇ ಗೊತ್ತಾಗ್ಬಿಡ್ತು ಅಂತ ಅನಿಸುತ್ತೆ. ಅದು ತುಳಸಿ ಗಿಡದ ಹತ್ರ ಹೋಗಿ ಮಲ್ಕೊಂಡಿತ್ತು. ನೋಡಿ ಇವತ್ತು ವೈಕುಂಠ ಏಕಾದಶಿ. ಈ ಕಡೆ ತುಳಸಿ ಗಿಡ ಇದೆ, ನೋಡ್ಬೋದು ನೀವು. ಈ ಸೈಡಲ್ಲಿದೆ, ಕಾಣಿಸ್ತಾ ಇದೆ ಇಲ್ವೋ ಗೊತ್ತಿಲ್ಲ. ಈ ಸೈಡಲ್ಲಿ ದಾಸವಾಳ ಇದೆ, ಈ ಕಡೆ ತುಳಸಿ ಗಿಡ ಇದೆ. ಅದು ತುಳಸಿ ಗಿಡದ ಹತ್ರ ಬಂದು ಮಲ್ಕೊಂಡಿದೆ. ಪ್ರಾಣ ಪಕ್ಷಿ ಹಾರೋ ಟೈಮಲ್ಲಿ ತುಂಬಾ ಒದ್ದಾಡ್ಬಿಡ್ತು ಅದು. ತುಂಬ ಮಿಡ್ಕಾಡ್ತು, ಕತ್ನ ಹಿಂದೆ ತಗೊಳ್ತಾ ತಗೊಳ್ತಾ ಹೋಯಿತು. ನೋಡೋಕ್ಕೆ ತುಂಬಾ ಕಷ್ಟ ಅನಿಸ್ತು ನನಗೆ. ಅದು ಮಧ್ಯರಾತ್ರಿ ಸಮಯ. ಗೋಲ್ಡಿ ಸೊಂಟ ಮುರ್ಕೊಂಡು ಬಂದಾಗಿಂದ ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ಇದು ಮಾತ್ರ ಮರಿ ಹಾಕದೇ ಇರಲಪ್ಪ, ಇದಕ್ಕೆ ಮರಿ ಹಾಕೋದು ತುಂಬ ಕಷ್ಟ ಆಗ್ಬೋದು ಅಂತೆಲ್ಲ ತುಂಬ ಯೋಚನೆ ಬರ್ತಾಯಿತ್ತು. ತುಂಬ ಸರಿ ಹೇಳ್ತಾನೂ ಇದ್ದೆ. ನಿಜ ಹಾಗೆ ಆಗೋಯಿತು. ಕೆಂಪಿ ಸತ್ತು ಒಂದು ವಾರನೂ ಆಗಿಲ್ಲ, ಇವಾಗ ಗೋಲ್ಡಿ ಕೂಡ ಸತ್ತೋಯ್ತು. ಮಾರ್ಗಶಿರ ಮಾಸದಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹುಣ್ಣಿಮೆ ದಿನ ನಾವು ಸತ್ಯನಾರಾಯಣ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಕೆಂಪಿ ಮತ್ತು ಗೋಲ್ಡಿ ಎರಡೂ ಕೂಡ ಸತ್ತೋಗಿರೋದ್ರಿಂದ ಮನಸ್ಸಿಗೆ ತುಂಬಾ ನೋವು ಆಗ್ತಾಯಿದೆ. ಅದಕ್ಕೋಸ್ಕರ ಈ ಪೂಜೆ ಬೇಡ ಅಂತ ಹೇಳಿದೆ ಹಸ್ಬೆಂಡ್ ಹತ್ರ. ಪೂಜೆ ಕೂಡ ಕ್ಯಾನ್ಸಲ್ ಮಾಡಿದ್ವಿ.
ಹಾಗೆ ಯೂಟ್ಯೂಬ್ ಕೂಡ ಮಾಡೋದನ್ನ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನಸ್ಸಿಗೆ ತುಂಬಾ ನೋವು ಆಗ್ತಾಯಿದೆ. 1 ಲಕ್ಷ ಸಬ್ಸ್ಕ್ರೈಬರ್ ಆದಮೇಲೆ ಯೂಟ್ಯೂಬ್ನ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಷ್ಟೊಂದು ದಿನ ಕಷ್ಟಪಟ್ಟಿದ್ದಕ್ಕೆ ಸಿಲ್ವರ್ ಬಟನ್ ಆದರೂ ಸಿಗತ್ತೆ, ಅದಾದಮೇಲೆ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಆ ಟೈಮ್ ಈಗಲೇ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಇವಾಗ ಮತ್ತೆ ವಿಡಿಯೋ ಹಾಕೋಕ್ಕೂ ಕೂಡ ನನಗೂ ಮನಸ್ಸಿಲ್ಲ. ಇಷ್ಟು ದಿವಸ ನನ್ನ ವಿಡಿಯೋ ನೋಡಿ ಎಷ್ಟೊಂದು ಜನ ಪ್ರೀತಿಯ ಕಮೆಂಟ್ ಮಾಡಿದ್ದೀರಾ, ಹಾಗೆ ಎಷ್ಟೊಂದು ಜನ ಲೈಕ್ ಮಾಡಿದ್ದೀರಾ, ಹಾಗೆ ಭಾಳಷ್ಟು ಜನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲರ ಈ ಪ್ರೀತಿಯ ಸಪೋರ್ಟಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಪ್ರೀತಿಯಿಂದ ಸಾಕಿದಂಥ ಪ್ರಾಣಿಗಳನ್ನು ಕಳ್ಕೊಂಡು ನನ್ನ ಮನಸ್ಸಿಗೆ ಖುಷಿ ಇಲ್ಲದಿರುವಾಗ ನಾನು ಹೇಗೆ ನಿಮ್ಮ ಜೊತೆಗೆ ಖುಷಿ ಖುಷಿಯಿಂದ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಅಲ್ವಾ? ಈ ಥರ ನೋವಿನ ಮನಸ್ಸಲ್ಲಿ ವಿಡಿಯೋ ಮಾಡೋದಕ್ಕಿಂತ ಮಾಡದೇ ಇರೋದೇ ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.